ನಮಸ್ಕಾರ. ಮುಂಗಾರು ಮಳೆಗಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚಿತವಾಗಿ ಮತ್ತು ಮುಂಗಾರು ಮಳೆಗಾಲದ ಅವಧಿಯಲ್ಲಿ ಗುಡುಗು ಮತ್ತು ಸಿಡಿಲುಗಳು ಸಾಮಾನ್ಯವಾಗಿ ಕಂಡುಬರುವಂತದ್ದಾಗಿರ್ತದೆ. ಈ ಗುಡುಗು ಸಿಡಿಲುಗಳು ಅಪಾಯವನ್ನು ಉಂಟು ಮಾಡುವಂತವು ಆಗಿರುವಂತದ್ದು. ಈ ಗುಡುಗು ಮತ್ತು ಸಿಡಿಲುಗಳಿಂದ ಯಾವ ರೀತಿಯಾಗಿರುವಂತಹ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು, ರಕ್ಷಣೆ ಹೇಗೆ ಪಡ್ಕೊಳ್ಬೇಕು, ಹೇಗೆ ಸುರಕ್ಷಿತವಾಗಿರ್ಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದಿಂದ ಕೆಲವೊಂದು ಸಲಹೆ ಸೂಚನೆಗಳನ್ನ ಹೊರಡಿಸಿರುವಂತದ್ದಾಗಿದೆ. ಕರ್ನಾಟಕ ಸರ್ಕಾರದ ಸುತ್ತೋಲೆ ದಿನಾಂಕ 15/4/2024ರ ಒಂದು ಸುತ್ತೋಲೆಯ ಪ್ರಕಾರವಾಗಿ ಗುಡುಗು ಮತ್ತು ಸಿಡಿಲು ಬಡಿತ ಪ್ರತಿಕೂಲ ಪರಿಣಾಮಗಳನ್ನು ತಗ್ಗಿಸಲು ಸನ್ನದ್ಧತೆಗಾಗಿ ಸಲಹೆ ಸೂಚನೆಗಳನ್ನ ಇಲ್ಲಿ 2024ರಲ್ಲಿ ತಿಳಿಸಿರುವಂತದ್ದಾಗಿದೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಗುಡುಗು ಮತ್ತು ಸಿಡಿಲು ಬಡಿತದಿಂದ ಉಂಟಾಗುವ ಪ್ರತಿಕೂಲ ಪರಿಣಾಮಗಳನ್ನು ತಗ್ಗಿಸಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಸಲಹೆ ಸೂಚನೆಗಳ ಬಗ್ಗೆ ವಿವರಿಸಿ ಕೊಟ್ಟಿರುವಂತದ್ದು ಆಗಿದೆ. ಇಲ್ಲಿ ಗುಡುಗು ಸಿಡಿಲುಗಳು ಕರ್ನಾಟಕದ ಹಲವು ಭಾಗಗಳಲ್ಲಿ ಸಾಮಾನ್ಯವಾಗಿ ಮುಂಗಾರು ಪೂರ್ವದಲ್ಲಿ ಹಾಗೂ ಮುಂಗಾರಿನಲ್ಲಿ ಕಾಣಿಸಿಕೊಳ್ಳುವಂತದ್ದಾಗಿರ್ತದೆ. ಸರ್ವೇ ಸಾಮಾನ್ಯವಾಗಿ ಈ ಒಂದು ಮುಂಗಾರು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ಈ ಗುಡುಗು ಸಿಡಿಲುಗಳು ಭಯಂಕರವಾಗಿ ಕಂಡು ಬರುವಂತದ್ದು ಆಗಿರ್ತದೆ. ಸಿಡಿಲು ಸಾಮಾನ್ಯವಾಗಿ ಮಧ್ಯಾಹ್ನ ಅಥವಾ ಸಂಜೆ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಸಾಮಾನ್ಯವಾಗಿ ಹೆಚ್ಚಾಗಿ ಸಂಭವಿಸುವಂತ ಸಾಧ್ಯತೆ ಯಾವಾಗ ಅಂದಾಗ ಮಧ್ಯಾಹ್ನ ಸಂಭವಿಸುವುದು ಅಥವಾ ಸಂಜೆ ಹೆಚ್ಚಾಗಿ ಸಂಭವಿಸುವಂತ ಸಾಧ್ಯತೆ ಇರುವಂತದ್ದಾಗಿದೆ. ಈ ಗುಡುಗು ಸಿಡಿಲಿನಿಂದಾಗುವ ಅಪಾಯಗಳನ್ನು ತಗ್ಗಿಸಲು ಈ ಕೆಳಕಂಡ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಲಾಗಿರುವಂತದ್ದಾಗಿದೆ. ಇಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಸೂಚನೆ ಇರುವಂತದ್ದಾಗಿದೆ. ಇಲ್ಲಿ ಸಾರ್ವಜನಿಕರಿಗೆ ಗುಡುಗು ಮತ್ತು ಸಿಡಿಲು ಸಂದರ್ಭದಲ್ಲಿ ಸಾರ್ವಜನಿಕರು ಪಾಲಿಸಬೇಕಾದ ಸಲಹೆ ಸೂಚನೆಗಳು ಏನು ಅನ್ನೋದನ್ನ ನಾವಿಲ್ಲಿ ನೋಡ್ಕೊಂಡು ಬರೋಣ. ಯಾವ ರೀತಿಯಾಗಿ ಸಾರ್ವಜನಿಕರು ಇಲ್ಲಿ ಮುಂಜಾಗ್ರತೆಯನ್ನು ವಹಿಸಬೇಕು, ಒಂದು ವೇಳೆ ಈ ಒಂದು ಗುಡುಗು ಸಿಡಿಲಿನಿಂದ ಏನಾದರೂ ಅಪಾಯ ಉಂಟಾದಲ್ಲಿ ಯಾವ ರೀತಿಯಾಗಿ ಒಂದು ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಡಿಟೇಲ್ ಆಗಿ ಆದೇಶ ಹೊರಡಿಸಿರುವಂತದ್ದಾಗಿದೆ. ಒಂದೊಂದೇ ಅಂಶಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ, ಹೊರಗೆ ಹೋಗುವ ಅನಿವಾರ್ಯವಿದ್ದಲ್ಲಿ ಹವಾಮಾನ ಮುನ್ಸೂಚನೆ ಹಾಗೂ ಕಾಮನ್ ಅಲರ್ಟಿಂಗ್ ಪ್ರೋಟೋಕಾಲ್ CAP ಅಂತ ಕರೆಯಾಗುವಂಥದ್ದು ಮುಖಾಂತರ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದಿಂದ ಬರುವ ಅಲರ್ಟ್ ಸಂದೇಶಗಳನ್ನ ಗಮನಿಸುವುದು. ಇಲ್ಲಿ ಹೊರಗಡೆ ಹೋಗ್ಬೇಕು ಅಂದಾಗ, ಇಂಥ ಒಂದು ಸಂದರ್ಭದಲ್ಲಿ ಹೊರಗಡೆ ಹೋಗ್ಬೇಕಂದಾಗ ಇಲ್ಲಿ CAP ಲಿಂದ ಬರುವಂತಹ ಒಂದು ನೈಸರ್ಗಿಕ ವಿಕೋಪಕ್ಕೆ ಸಂಬಂಧಿಸಿರುವಂತಹ ಅಲರ್ಟ್ ಅಥವಾ ಸಂದೇಶಗಳನ್ನ ಗಮನಿಸಬೇಕಾಗಿರುವಂತದ್ದು. ಯಾವಾಗ ಸಂಭವಿಸ್ತೇವೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಗುಡುಗು ಸಿಡಿಲುಗಳು ಸಂಭವಿಸಿರುವಂತಹ ಮಳೆ ಬರುವಂತ ಸಾಧ್ಯತೆ ಇರುವಂತದ್ದು, ಇದಕ್ಕೆ ಸಂಬಂಧಿಸಿದಂತೆ ಒಂದು ಅಲರ್ಟ್ಗಳು ಬರ್ತಾ ಇರ್ತವೆ, ಅವುಗಳನ್ನ ಪಾಲಿಸಬೇಕಾಗಿರುವಂತದ್ದು. ಎರಡನೇದಾಗಿ, ಪ್ರತಿಕೂಲ ಹವಾಮಾನದ ಸಮಯದಲ್ಲಿ ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡಲು, ಜಾನುವಾರುಗಳನ್ನು ಮೇಯಿಸಲು, ಮೀನುಗಾರಿಕೆ ಮತ್ತು ದೋಣಿಗಳನ್ನು ಓಡಿಸಲು ಅಥವಾ ಸಾಮಾನ್ಯ ಪ್ರಯಾಣಕ್ಕಾಗಿ ಮನೆಯಿಂದ ಹೊರಗೆ ಹೋಗದಿರುವುದು. ಅಂದ್ರೆ ಕೆಲವೊಂದು ಟೈಮ್ನಲ್ಲಿ ಪ್ರತಿಕೂಲ ಹವಾಮಾನ ಇರ್ತದೆ. ಅನುಕೂಲಕರವಾಗಿರುವಂತಹ ಹವಾಮಾನ ಇರುವಂತಹ ಸಂದರ್ಭದಲ್ಲಿ ಓಡಾಡಬಹುದು. ಪ್ರತಿಕೂಲ ಹವಾಮಾನ ಇರುವಂತಹ ಸಂದರ್ಭದಲ್ಲಿ ಈ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನ ವಹಿಸಿ ಹೊರಗಡೆ ಹೋಗಬಾರದು ಅಂತ ಹೇಳಿ ಹೇಳಿರುವಂತದ್ದಾಗಿದೆ.
ಇನ್ನು ಮೂರನೇದಾಗಿ, ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಲೋಹದ ತಗಡನ್ನು ಹೊದಿಸಿರುವ ಮನೆಗಳು ಸುರಕ್ಷಿತವಲ್ಲ. ಸುರಕ್ಷಿತವಾದ ಕಟ್ಟಡಗಳಾದ ಮನೆಗಳು, ಕಚೇರಿಗಳು, ಅಂಗಡಿಗಳು ಮತ್ತು ಕಿಟಕಿ ಮುಚ್ಚಿರುವಂತಹ ವಾಹನಗಳಲ್ಲಿ ಆಶ್ರಯ ಪಡೆಯುವುದು. ಎಂತ ಕಡೆಗೆ ಆಶ್ರಯ ಪಡೆಯಬೇಕು ಅನ್ನೋದನ್ನ ಇಲ್ಲಿ ಹೇಳಿರುವಂತದ್ದು. ಲೋಹದ ತಗಡಿನಿಂದ ಹೊಂದಿಸಿರುವ ಮನೆಗಳು ಸುರಕ್ಷಿತವಲ್ಲ ಅಂತ ಕಡೆಗೆ ಈ ಗುಡುಗು ಸಿಡಿಲು ಸಂಭವಿಸ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಇರಬಾರ್ದು. ಸುರಕ್ಷಿತವಾದ ಕಟ್ಟಡಗಳಾಗಿರುವಂತವು ಯಾವ ಅಂದಾಗ ಮನೆಗಳು, ಕಚೇರಿಗಳು, ಅಂಗಡಿಗಳು ಮತ್ತು ಕಿಟಕಿ ಮುಚ್ಚಿರುವಂತಹ ವಾಹನಗಳು. ವಾಹನಗಳಲ್ಲಿ ಇರ್ಬೇಕಂದಾಗ ಕಿಟಕಿ ಮುಚ್ಚಿರುವಂತಹ ವಾಹನಗಳಲ್ಲಿ ಇರಬೇಕಾಗಿರುವಂತದ್ದು. ಇನ್ನು ನಾಲ್ಕನೇದಾಗಿ, ಬೆಟ್ಟಗಳು, ಪರ್ವತ ಶ್ರೇಣಿಗಳು ಅಥವಾ ಶಿಖರಗಳಂತ ಎತ್ತರದ ಪ್ರದೇಶಗಳಿಂದ ಕೆಳಗೆ ಇಳಿದು ಪ್ರವಾಹ ಬರದಂತ ತಗ್ಗು ಪ್ರದೇಶವನ್ನು ಖಚಿತಪಡಿಸಿಕೊಂಡು ಆಶ್ರಯ ಪಡೆಯುವುದು. ಇಲ್ಲಿ ಬೆಟ್ಟ, ಪರ್ವತ ಪ್ರದೇಶ, ಹೈಟ್ ನಲ್ಲಿರುವಂತಹ ಪ್ರದೇಶಗಳಲ್ಲಿ ಇರಬಾರ್ದು. ಬೆಟ್ಟ ಆಗಿರ್ಲಿ, ಪರ್ವತ ಆಗಿರ್ಲಿ, ಶಿಖರಗಳಂತ ಪ್ರದೇಶದಲ್ಲಿ, ಎತ್ತರದ ಪ್ರದೇಶಗಳಲ್ಲಿ ಇರಬಾರ್ದು. ಅಲ್ಲಿಂದ ಕೆಳಗಡೆ ಇಳಿದು ಬರ್ಬೇಕಾಗಿರುವಂತದ್ದು. ಆದ್ರೆ ಕೆಳಗಡೆ ಅಂದಾಗ ಬಹಳಷ್ಟು ತಗ್ಗು ಪ್ರವಾಹ ಬರುವಂತಹ ಪ್ರದೇಶಗಳಿಗೂ ಸಹ ಹೋಗ್ಬಾರ್ದು ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ಐದನೇದಾಗಿ, ಕೆರೆ ಮತ್ತು ನದಿಗಳು ಹಾಗೂ ಇನ್ನಿತರೆ ನೀರಿನ ಮೂಲಗಳಿಂದ ತಕ್ಷಣವೇ ದೂರವಿರುವುದು. ಇಲ್ಲಿ ಕೆರೆ ಇರ್ಲಿ, ನದಿಗಳಿರ್ಲಿ, ಯಾವುದೇ ರೀತಿಯಾಗಿರುವಂತಹ ನೀರಿನ ಮೂಲಗಳಿಂದ ದೂರದಲ್ಲಿ ಇರಬೇಕು ಅಂತ ಹೇಳಿ ಈ ಸೂಚನೆ ಇರುವಂತದ್ದು. ಇನ್ನು ಆರನೇದಾಗಿ, ವಿದ್ಯುತ್ ಉಪಕರಣ ಹಾಗೂ ವಿದ್ಯುತ್ ಸರಬರಾಜು ಮಾರ್ಗ, ದೂರವಾಣಿ ಸಂಪರ್ಕ, ಮೊಬೈಲ್ ಟವರು, ಪವನ ವಿದ್ಯುತ್ ಗೋಪುರ ಹಾಗೂ ರೈಲು ಹಳಿಗಳಿಂದ ದೂರವಿರುವುದು. ಯಾವುದರಿಂದ ದೂರ ಇರ್ಬೇಕನ್ನೋದು ಹೇಳಿರುವಂತದ್ದು. ವಿದ್ಯುತ್ ಸರಬರಾಜು ಮಾರ್ಗ ಇರ್ತದಲ್ಲ, ಆ ಮಾರ್ಗದಿಂದ ಸ್ವಲ್ಪ ದೂರ ಇರ್ಬೇಕಾಗಿರುವಂಥದ್ದು. ದೂರವಾಣಿ ಸಂಪರ್ಕ ಅಥವಾ ಮೊಬೈಲ್ ಟವರ್ನ ಸಮೀಪನೂ ಸಹ ಇರಬಾರ್ದು. ಪವನ ವಿದ್ಯುತ್ ಗೋಪುರ ಹಾಗೂ ರೈಲು ಹಳಿಗಳಿಂದಲೂ ಸಹ ದೂರ ಇರಬೇಕು ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಏಳನೇದಾಗಿ, ಗುಡುಗು ಸಿಡಿಲಿನ ಮುನ್ಸೂಚನೆ ಅಥವಾ ಮುನ್ನೆಚ್ಚರಿಕೆ ಇದ್ದಲ್ಲಿ ಪ್ರಯಾಣವನ್ನು ಮುಂದೂಡುವುದು. ಇಲ್ಲಿ ಮುನ್ನೆಚ್ಚರಿಕೆ ಕ್ರಮಕ್ಕಾಗಿ ಸೂಚನೆ ಇದ್ದಿದ್ದಲ್ಲಿ ಏನ್ ಮಾಡಬೇಕು? ಪ್ರಯಾಣ ಮುಂದೂಡಬೇಕಾಗಿರುವುದು. ಮನೆಗಳಲ್ಲಿ ಇರುವುದು. ವಾಹನ ಚಾಲನೆಯಲ್ಲಿದ್ದರೆ ತಕ್ಷಣವೇ ವಾಹನ ನಿಲ್ಲಿಸಿ ವಾಹನದಲ್ಲಿಯೇ ಆಶ್ರಯ ಪಡೆಯುವುದು. ಒಂದು ವೇಳೆ ವಾಹನ ಚಾಲನೆ ಮಾಡ್ತಾ ಇದ್ದಲ್ಲಿ ವಾಹನವನ್ನು ನಿಲ್ಲಿಸಿ ಅಲ್ಲಿ ರಕ್ಷಣೆಯನ್ನ ಪಡ್ಕೊಳ್ಬೇಕಾಗಿದೆ, ಆಶ್ರಯ ಪಡ್ಕೊಳ್ಬೇಕಾಗಿದೆ. ಹಾಗೂ ವಾಹನದ ಕಿಟಕಿಗಳನ್ನು ಮುಚ್ಚಿ ವಾಹನದ ಒಳಗೆ ಇರುವುದು. ವಾಹನದ ಕಿಟಕಿಗಳನ್ನ ಮುಚ್ಕೊಳ್ಬೇಕಾಗಿರುವಂತದ್ದು, ಅದ್ರ ಒಳಗಡೆ ಇರಬೇಕು. ಮರಗಳು ಮತ್ತು ವಿದ್ಯುತ್ ಲೈನ್ಗಳಿಂದ ದೂರ ವಾಹನ ನಿಲುಗಡೆ ಮಾಡುವುದು. ವಾಹನ ನಿಲ್ಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮರಗಳಿಂದಲೂ ದೂರ ಇರಬೇಕು, ಮರಗಳ ಕೆಳಗಡೆ ನಿಲ್ಲಿಸಬಾರ್ದು. ಅಥವಾ ವಿದ್ಯುತ್ ಲೈನ್ ಇರ್ತಾವಲ್ಲ, ಆ ವಿದ್ಯುತ್ ಲೈನ್ ಕೆಳಗಡೆನೂ ಸಹ ನಿಲ್ಲಿಸಬಾರ್ದು, ಅದರ ಸಮೀಪನೂ ಸಹ ನಿಲ್ಲಿಸಬಾರ್ದು, ದೂರದಲ್ಲಿ ನಿಲ್ಲಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಎಂಟನೇದಾಗಿ, ಗುಡುಗು ಸಿಡಿಲಿನ ಸಮಯದಲ್ಲಿ ಗುಂಪಿನಲ್ಲಿದ್ದರೆ ಅಪಾಯವನ್ನು ಕಡಿಮೆ ಮಾಡಲು ಸಾಕಷ್ಟು ಅಂತರವನ್ನು ಕಾಯ್ದುಕೊಳ್ಳುವುದು. ಒಂದು ವೇಳೆ ಗುಂಪಿನಲ್ಲಿದ್ದರೆ ಅಪಾಯ ಕಡಿಮೆ ಮಾಡುವುದಕ್ಕಾಗಿ ಅಂತರ ಕಾಯ್ದುಕೊಳ್ಬೇಕಾಗಿರುವುದು. ಇನ್ನು ಒಂಬತ್ತನೇದಾಗಿ, ಗುಡುಗು ಮತ್ತು ಸಿಡಿಲು ಸಂದರ್ಭದಲ್ಲಿ ಹೊರಾಂಗಣದಲ್ಲಿ ಕೆಲಸ ಮಾಡುತ್ತಿದ್ದರೆ ಮತ್ತು ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯಲು ಸಾಕಷ್ಟು ಸಮಯವಿಲ್ಲದಿದ್ದರೆ ಎರಡು ಕಾಲುಗಳನ್ನು ಜೋಡಿಸಿ ಮಂಡಿಯೂರಿ ಕುಳಿತುಕೊಂಡು ತಲೆಯನ್ನು ಬಗ್ಗಿಸಿ ಕಿವಿಗಳನ್ನು ಮುಚ್ಚಿಕೊಳ್ಳುವುದು. ಒಂದ್ ವೇಳೆ ಎಲ್ಲೂ ಸುರಕ್ಷತೆ ಸ್ಥಳ ಸಿಗ್ತಾ ಇಲ್ಲ ಅಂತ ಹೇಳಿದಾಗ, ಓಪನ್ ಪ್ಲೇಸ್ ನಲ್ಲಿ ಇದ್ದಾಗ ಏನ್ ಮಾಡ್ಬೇಕಾಗಿರುವಂತದ್ದು? ಕೆಳಗಡೆ ಕುಳಿತುಕೊಳ್ಬೇಕಾಗಿರುವಂತದ್ದು. ಕುಳಿತುಕೊಂಡು ಏನ್ ಮಾಡ್ಬೇಕಾಗಿರುವಂತದ್ದು? ಎರಡು ಕಾಲುಗಳನ್ನು ಜೋಡಿಸಿ ಮಂಡಿಯೂರಿ ಕುಳಿತುಕೊಂಡು ತಲೆಯನ್ನ ಬಗ್ಗಿಸಿ ಕಿವಿಯನ್ನ ಮುಚ್ಚಿಕೊಳ್ಳುವುದು. ತಲೆಯನ್ನ ಬಗ್ಗಿಸ್ಬೇಕಾಗಿರುವಂತದ್ದು, ನೆಕ್ಸ್ಟ್ ಕಿವಿಯನ್ನ ಮುಚ್ಚಿಕೊಳ್ಬೇಕಾಗಿರುವಂತದ್ದು. ಇನ್ನು 10ನೇದಾಗಿ, ಮಿಂಚನ್ನು ಆಕರ್ಷಿಸುವಂತ ವಿದ್ಯುತ್ ಅಥವಾ ಟೆಲಿಫೋನ್ ಕಂಬಗಳು ಅಥವಾ ಮರಗಳ ಕೆಳಗೆ ಆಶ್ರಯ ಪಡೆಯಬಾರದು. ಯಾವುವು ಮಿಂಚನ್ನು ಆಕರ್ಷಿಸ್ತವಲ್ಲ ಅಂತದ್ರ ಕೆಳಗಡೆ ಆಶ್ರಯ ಪಡ್ಕೊಳ್ಬಾರದಾಗಿರೋದು. ಯಾವುದು ಅಂದಾಗ ವಿದ್ಯುತ್ ಅಥವಾ ಟೆಲಿಫೋನ್ ಕಂಬಗಳು, ಅವುಗಳು ಆಕರ್ಷಿಸುವಂತದ್ದಾಗಿರ್ತದೆ, ಅಥವಾ ಮರಗಳ ಕೆಳಗೂ ಸಹ ಆಶ್ರಯ ಪಡೆಯಬಾರದು. ಇನ್ನು 11ನೇದಾಗಿ, ಅರಣ್ಯ ಪ್ರದೇಶದಲ್ಲಿದ್ದರೆ ಸಣ್ಣ ಚಿಕ್ಕ ಮರಗಳ ಕೆಳಗೆ ಆಶ್ರಯ ಪಡೆಯುವುದು. ಒಂದು ವೇಳೆ ಅರಣ್ಯ ಪ್ರದೇಶದಲ್ಲಿದ್ದರೆ ದೊಡ್ಡ ದೊಡ್ಡ ಮರದ ಕೆಳಗಡೆ ಪಡೆದುಕೊಳ್ಳಬಾರದು ಆಶ್ರಯ, ಸಣ್ಣ ಅಥವಾ ಚಿಕ್ಕ ಮರದ ಕೆಳಗೆ ಆಶ್ರಯವನ್ನು ಪಡೆಯುವುದು. ಇನ್ನು 12ನೇದಾಗಿ, ಲೋಹದ ವಸ್ತುಗಳನ್ನು ಬಳಸಬಾರದು ಮತ್ತು ಬೈಕುಗಳು, ವಿದ್ಯುತ್ ಅಥವಾ ದೂರವಾಣಿ ಕಂಬಗಳು, ತಂತಿ, ಬೇಲಿ, ಯಂತ್ರಗಳು ಇತ್ಯಾದಿಗಳಿಂದ ದೂರವಿರುವುದು. ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಲೋಹದ ವಸ್ತುಗಳನ್ನ ಬಳಸಬಾರದು. ಬೈಕು, ವಿದ್ಯುತ್ ಅಥವಾ ದೂರವಾಣಿ ಕಂಬಗಳು, ತಂತಿ, ಬೇಲಿ, ಯಂತ್ರಗಳು ಇದ್ದಲ್ಲಿ ದೂರವಿರಬೇಕಾಗಿರುವಂಥದ್ದು. ಇನ್ನು 13ನೇದಾಗಿ, ಸಿಡಿಲು ಸಂದರ್ಭದಲ್ಲಿ ಮೊಬೈಲ್ ಫೋನ್ಗಳನ್ನ ಬಳಸಬಾರದು ಹಾಗೂ ವಿದ್ಯುತ್ ಸಂಪರ್ಕ ಹೊಂದಿರುವ ದೂರವಾಣಿಯನ್ನ ಬಳಸಬಾರದು. ಮೊಬೈಲ್ ಫೋನ್ ಬಳಸಬಾರದು ಮತ್ತು ವಿದ್ಯುತ್ ಸಂಪರ್ಕ ಹೊಂದಿರುವಂತಹ ದೂರವಾಣಿಗಳನ್ನು ಸಹ ಬಳಸಬಾರದಾಗಿರುವಂಥದ್ದು ಆಗಿದೆ. ಇನ್ನು 14ನೇದಾಗಿ, ಕಬ್ಬಿಣದ ಸರಳುಗಳಿಂದ ಕೂಡಿದ ಛತ್ರಿಗಳನ್ನ ಬಳಸಬಾರದು. ಒಂದ್ ವೇಳೆ ಛತ್ರಿಗಳನ್ನ ಇಟ್ಕೊಂಡಿದ್ದೆ ಅದಲ್ಲಿ ಕಬ್ಬಿಣದ ಸರಳು ಇರುವಂತಹ ಛತ್ರಿಗಳನ್ನ ಬಳಸಬಾರದು. ಇನ್ನು 15ನೇದಾಗಿ, ಗುಡುಗು ಸಿಡಿಲಿನ ಸಮಯದಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಬೆಂಕಿ ಮತ್ತು ವಿದ್ಯುತ್ ಶಕ್ತಿ ಸಂಪರ್ಕದಿಂದ ದೂರವಿರುವುದು. ಇಂತಹ ಒಂದು ಸಂದರ್ಭದಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿಕೊಳ್ಬೇಕಾಗಿರುವಂಥದ್ದು. ನಂತರ ಬೆಂಕಿ ಮತ್ತು ವಿದ್ಯುತ್ ಸಂಪರ್ಕದಿಂದಲೂ ಸಹ ದೂರವಿರಬೇಕಾಗಿರುವಂಥದ್ದು. ಇನ್ನು 16ನೇದಾಗಿ, ಮಕ್ಕಳು, ವಯೋವೃದ್ಧರು, ಜಾನುವಾರುಗಳನ್ನು ಹಾಗೂ ಸಾಕು ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ ಇರುವಂತೆ ಗಮನ ಹರಿಸುವುದು. ಇನ್ನು 17ನೇದಾಗಿ, ಹಾರುವ ಮತ್ತು ಅಪಘಾತಕ್ಕೆ ಕಾರಣವಾಗಬಹುದಾದ ಮರದ ಕಟ್ಟಿಗೆ ಅಥವಾ ಇತರೆ ಯಾವುದೇ ಅವಶೇಷಗಳನ್ನು ತೆಗೆದು ಹಾಕುವುದು. ಇನ್ನು 18ನೇದಾಗಿ, ಸಿಡಿಲು ಸಂದರ್ಭದಲ್ಲಿ ಕಟ್ಟಡದ ಕೊಳಾಯಿ ಮತ್ತು ಲೋಹದ ಕೊಳವೆಗಳ ಮೂಲಕ ವಿದ್ಯುತ್ ಹರಿಯುವ ಸಾಧ್ಯತೆ ಇರುವುದರಿಂದ ಸಿಡಿಲು ಉಂಟಾಗುವ ಸಂದರ್ಭದಲ್ಲಿ ಸ್ನಾನ ಅಥವಾ ಶವರ್ ತೆಗೆದುಕೊಳ್ಳಬಾರದು. ಪಾತ್ರೆಗಳನ್ನು ತೊಳೆಯಬಾರದು, ಬಟ್ಟೆ ಒಗೆಯಬಾರದು. ಏನ್ ಮಾಡ್ಬೇಕಂತ ಹೇಳಿರುವಂತದ್ದು, ಸಿಡಿಲು ಸಂದರ್ಭದಲ್ಲಿ ಸ್ನಾನ ಮಾಡಬಾರ್ದು. ಈ ಶವರ್ ಇರುವಂತಹ ಕಡೆಗೆ ಸ್ನಾನ ಮಾಡಬಾರ್ದಾಗಿರುವಂಥದ್ದು, ಶವರ್ಗಳಲ್ಲಿ ವಿದ್ಯುತ್ ಹರಿಯುವಂಥದ್ದು, ಅಥವಾ ಪಾತ್ರೆಗಳನ್ನ ತೊಳಿತಾ ಇರಬಾರ್ದು, ಬಟ್ಟೆಗಳನ್ನ ಒಗೆಯಬಾರದು ಅಂತ ಹೇಳಿ ಇರುವಂತದ್ದಾಗಿದೆ. ಯಾಕಂದಾಗ ಇಲ್ಲಿ ಕಬ್ಬಿಣದ ಪಾತ್ರೆಗಳನ್ನು ತೊಳಿತಾ ಇರುವಂತಹ ಸಂದರ್ಭದಲ್ಲೂ ವಿದ್ಯುತ್ ಅಪಘಾತ ಆಗುವಂತ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಇನ್ನು 19ನೇದಾಗಿ, ಗುಡುಗು ಸಿಡಿಲಿನ ಸಮಯದಲ್ಲಿ ಮೋಟಾರ್ ಸೈಕಲ್ ಅಥವಾ ಇನ್ನಿತರೆ ಯಾವುದೇ ತೆರೆದ ವಾಹನಗಳ ಸಂಚಾರವನ್ನು ಮಾಡದಿರುವುದು. ತೆರೆದ ವಾಹನಗಳ ಸಂಚಾರ ಮಾಡಬಾರದು.
ಇನ್ನು 20ನೇದಾಗಿ ಆಟದ ಮೈದಾನ, ಉದ್ಯಾನವನಗಳು, ಈಜುಕೊಳ ಮತ್ತು ಕಡಲ ತೀರದಲ್ಲಿ ಹೋಗುವುದನ್ನು ತಪ್ಪಿಸುವುದು. ಇಂಥ ಕಡೆ ಹೋಗ್ಬಾರ್ದು. ಆಟದ ಮೈದಾನ ಆಗಿರ್ಲಿ, ಉದ್ಯಾನವನ ಆಗಿರ್ಲಿ, ಈಜುಕೊಳ ಆಗಿರ್ಲಿ, ಕಡಲ ತೀರಗಳಲ್ಲೂ ಸಹ ಹೋಗ್ಬಾರ್ದು. ಇನ್ನು 21ನೇದಾಗಿ ದೋಣಿ ವಿಹಾರ ಅಥವಾ ಈಜುತ್ತಿದ್ದರೆ ಸಾಧ್ಯವಾದಷ್ಟು ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯುವುದು. ದೋಣಿ ವಿಹಾರ ಮಾಡ್ತಾ ಇದ್ರು ಮತ್ತು ಈಜುತ್ತಿದ್ರು ಸಹ ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡ್ಕೊಳ್ಬೇಕಾಗಿರುವಂತದ್ದು. ಇನ್ನು 22ನೇದಾಗಿ ಅರಣ್ಯ ಪ್ರದೇಶದಿಂದ ಗಿಡ ಗಡ್ಡೆಗಳಿಲ್ಲದ ಸ್ವಚ್ಛ ಪ್ರದೇಶದ ಕಡೆಗೆ ಚಲಿಸುವುದು. ಮಿಂಚಿನ ಹೊಡೆತದಿಂದಾಗಿ ಕಾಡ್ಗಿಚ್ಚು ಸಂಭವಿಸುವ ಸಾಧ್ಯತೆ ಇರುತ್ತೆ. ಇಲ್ಲಿ ಕಾಡ್ಗಿಚ್ಚು ಮಿಂಚಿನ ಕಾರಣದಿಂದಾಗಿ ಕಾಡ್ಗಿಚ್ಚು ಸಂಭವಿಸಬಹುದು, ಅದಕ್ಕಾಗಿ ಸುರಕ್ಷಿತವಾಗಿ ಹೋಗ್ಬೇಕಾಗಿರುವಂತದ್ದು. ಇನ್ನು 23ನೇದಾಗಿ ಗುಡುಗು ಸಿಡಿಲಿನ ಸಮಯದಲ್ಲಿ ಬಯಲು ಪ್ರದೇಶದಲ್ಲಿ ಸಿಲುಕಿಕೊಂಡಿದ್ದರೆ ತಕ್ಷಣವೇ ಹತ್ತಿರದಲ್ಲೇ ಇರುವ ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆದು ಅಪಾಯದಿಂದ ಪಾರಾಗಬೇಕಾಗಿರುವಂತದ್ದು ಆಗಿದೆ. ಇನ್ನು 24ನೇದಾಗಿ ಮಿಂಚು ಬರುವ ಸಮಯದಲ್ಲಿ ರಬ್ಬರ್ ಸೋಲಿರುವ ಪಾದರಕ್ಷೆಗಳು ಮತ್ತು ಕಾರಿನ ಚಕ್ರಗಳು ಸುರಕ್ಷಿತವಲ್ಲದ ಕಾರಣ ಅವುಗಳಿಂದ ದೂರವಿರುವುದು. ರಬ್ಬರ್ ಸೋಲಿರುವಂತಹ ಪಾದರಕ್ಷೆಗಳು ಮತ್ತು ಕಾರಿನ ಚಕ್ರಗಳು ಸುರಕ್ಷಿತವಲ್ಲ, ಅವುಗಳಿಂದ ದೂರವಿರಬೇಕು. ಇನ್ನು 25ನೇದಾಗಿ ವಿದ್ಯುತ್ ಸಂಪರ್ಕ ಹೊಂದಿರುವಂತಹ ವಿದ್ಯುತ್ ಎಲೆಕ್ಟ್ರಿಕಲ್ ಉಪಕರಣಗಳಾದ ಕಂಪ್ಯೂಟರ್, ಲ್ಯಾಪ್ಟಾಪ್, ವಿಡಿಯೋ ಗೇಮ್ ಸಾಧನಗಳು, ಮೊಬೈಲ್ ಫೋನು, ವಾಷಿಂಗ್ ಮಷೀನು, ಸ್ಟವ್ ಹಾಗೂ ಇತರೆ ವಿದ್ಯುತ್ ಉಪಕರಣಗಳ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸುವುದು. ಇವುಗಳ ವಿದ್ಯುತ್ ಸಂಪರ್ಕ ಇರ್ತವಲ್ಲ, ಇಂತಹ ಒಂದು ವಿದ್ಯುತ್ ಉಪಕರಣಗಳ ಒಂದು ಸಂಪರ್ಕವನ್ನ ಕಡಿತಗೊಳಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು 26ನೇದಾಗಿ ಬಾಗಿಲುಗಳು, ಕಿಟಕಿಗಳು, ಮಂಟಪಗಳು, ಕಾಂಕ್ರೀಟ್ ನೆಲ, ಬೆಂಕಿಯ ಸ್ಥಳಗಳು, ಸ್ಟವ್ಗಳು, ಬಾತ್ ಟಬ್ಗಳು ಅಥವಾ ಇತರೆ ವಿದ್ಯುತ್ ಉಪಕರಣಗಳಿಂದ ದೂರವಿರುವುದು. ಯಾವುದೇ ರೀತಿಯಾಗಿರುವಂತಹ ವಿದ್ಯುತ್ ಉಪಕರಣಗಳಾಗಿರ್ಲಿ ಅವುಗಳಿಂದ ದೂರ ಇರಬೇಕಾಗಿರುವಂಥ ಇವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಸಿಡಿಲು ಮಿಂಚು ಬಡಿದಾಗ ಪಾಲಿಸಬೇಕಾದ ಪ್ರಥಮ ಚಿಕಿತ್ಸಾ ವಿಧಾನ, ಇವುಗಳನ್ನೆಲ್ಲ ಪಾಲಿಸಬೇಕಾಗಿರುವಂಥದ್ದು. ಒಂದು ವೇಳೆ ಎಲ್ಲಾದರೂ ಸಿಡಿಲು ಮಿಂಚು ಬಡಿದಾಗ ಇರುವಂತಹ ಸಂದರ್ಭದಲ್ಲಿ ಏನು ಪ್ರಥಮ ಚಿಕಿತ್ಸೆಯನ್ನ ಅನುಸರಿಸಬೇಕು, ಇವುಗಳನ್ನು ತಿಳಿದುಕೊಂಡಿರ್ಬೇಕಾಗಿರುವಂಥದ್ದು ಆಗಿದೆ. ಮೊದಲನೇದಾಗಿ ಸಿಡಿಲು ಅಥವಾ ಮಿಂಚು ಬಡಿದ ಸಮಯದಲ್ಲಿ ಪ್ರಾಥಮಿಕವಾಗಿ 112 ಅಥವಾ 108 ಸಹಾಯವಾಣಿಗೆ ಕರೆ ಮಾಡಬೇಕು. ಇಲ್ಲಿ ಕರೆ ಮಾಡಬೇಕಾಗಿರುವಂತಹ ಸಂಖ್ಯೆ ಇದು ಆಗಿರುವಂಥದ್ದು. ಇನ್ನು ಎರಡನೇದಾಗಿ ವೈದ್ಯಕೀಯ ಸಿಬ್ಬಂದಿಯು ಆಗಮಿಸುವ ಮುನ್ನವೇ ಈ ಕೆಳಕಂಡಂತೆ ನೀಡುವ ಅಗತ್ಯ ಪ್ರಥಮ ಚಿಕಿತ್ಸೆಯಿಂದ ಸಿಡಿಲು ಅಥವಾ ಮಿಂಚಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯ ಜೀವವನ್ನು ಉಳಿಸಬಹುದು. ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯ ದೇಹದಲ್ಲಿ ಯಾವುದೇ ವಿದ್ಯುತ್ ಕಣಗಳು ಅಥವಾ ಎಲೆಕ್ಟ್ರಿಕಲ್ ಚಾರ್ಜಸ್ ಸಂಚಾರವಾಗುವುದಿಲ್ಲ. ಆದ್ದರಿಂದ ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯನ್ನು ಮುಟ್ಟಿ ಉಪಚರಿಸುವ ವ್ಯಕ್ತಿಗೆ ಯಾವುದೇ ಅಪಾಯವಿರುವುದಿಲ್ಲ. ಒಂದ್ ವೇಳೆ ಯಾವುದಾದ್ರೂ ವ್ಯಕ್ತಿಗೆ ಸಿಡಿಲು ಬಡಿದಿದೆ ಅಂತ ಹೇಳಂದಾಗ ಆ ವ್ಯಕ್ತಿಯಲ್ಲಿ ಇನ್ನೂ ಏನಾಗುವಂಥದ್ದು ವಿದ್ಯುತ್ ಸಂಚಾರ, ವಿದ್ಯುತ್ ಕಣಗಳ ಸಂಚಾರ ಉಳಿದಿರುವುದಿಲ್ಲ. ಹಾಗಾಗಿ ಏನಾದರೂ ಟ್ರೀಟ್ಮೆಂಟ್ ಕೊಡುವುದಕ್ಕಾಗಿ ಪ್ರಯತ್ನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಮೂರನೇದಾಗಿ ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯ ಉಸಿರಾಟ ಹಾಗೂ ಎದೆ ಬಡಿತವನ್ನು ಪರೀಕ್ಷಿಸಬೇಕು. ವ್ಯಕ್ತಿಯ ದವಡೆಗೆ ನೇರವಾಗಿ ಕುತ್ತಿಗೆಯಲ್ಲಿರುವ ರಕ್ತನಾಳವನ್ನು ಪರೀಕ್ಷಿಸುವುದರಿಂದ ಸುಲಭವಾಗಿ ನಾಡಿ ಮಿಡಿತವನ್ನ ತಿಳಿಯಬಹುದಾಗಿರುವಂಥದ್ದು ಆಗಿದೆ.
ಇನ್ನು ನಾಲ್ಕನೇದಾಗಿ, ವ್ಯಕ್ತಿಯಲ್ಲಿ ಉಸಿರಾಟವು ಕಂಡು ಬರದಿದ್ದಲ್ಲಿ ತಕ್ಷಣ ಕೃತಕ ಉಸಿರಾಟ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕಾಗಿರುವಂಥದ್ದು. ನೆಕ್ಸ್ಟ್ ಇರುವಂಥದ್ದು, ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯ ಕಣ್ಣಿನ ದೃಷ್ಟಿ, ಕಿವಿ ಕೇಳಿಸುವಿಕೆ ಹಾಗೂ ಮೂಳೆಗಳ ಮುರಿದಿವೆಯೇ ಎಂದು ಪರೀಕ್ಷಿಸಿಕೊಳ್ಬೇಕು. ಕಣ್ಣಿನ ದೃಷ್ಟಿ ಸರಿ ಇದೆಯಲ್ಲ, ಕಿವಿ ಕೇಳಿಸ್ತಾ ಇದೆಯಲ್ಲ, ಇನ್ನು ಮೂಳೆ ಏನಾದರೂ ಮುರಿದಿದೆಯೋ ಅನ್ನೋದನ್ನ ಪರೀಕ್ಷಿಸಬೇಕು. ಇದರಿಂದ ಪಾರ್ಶ್ವವಾಯು ಅಥವಾ ಲಕ್ವ ಹೊಡೆಯುವುದನ್ನು ಮತ್ತು ಅಧಿಕ ರಕ್ತಸ್ರಾವದಿಂದ ಉಂಟಾಗುವ ಅಪಾಯಗಳನ್ನ ತಡೆಗಟ್ಟಬಹುದಾಗಿರುವಂಥದ್ದು ಆಗಿದೆ. ಇನ್ನು ಆರನೇದಾಗಿ, ಸಿಡಿಲು ಬಡಿಯುವ ಸಾಧ್ಯತೆಯು ಮುಂದುವರಿಯುವುದರ ಬಗ್ಗೆ ಈಗಾಗಲೇ ಸಿಡಿಲಿನ ಹೊಡೆತಕ್ಕೆ ಒಳಗಾಗಿರುವ ವ್ಯಕ್ತಿ ಹಾಗೂ ಅವರನ್ನು ರಕ್ಷಿಸುವವರು ಎಚ್ಚರ ವಹಿಸಬೇಕು. ಇಲ್ಲಿ ಅವರು ಸಹ ಎಚ್ಚರ ವಹಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಏನಾಗಬಹುದು, ಮತ್ತೆ ಹೊಡೆಯುವಂತ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿ ಅಪಾಯಕಾರಿ ಸ್ಥಳದಲ್ಲಿದ್ದರೆ ತಕ್ಷಣವೇ ಅವರನ್ನು ಅಥವಾ ಅವಳನ್ನು ಸೂಕ್ತ ರಕ್ಷಣಾ ಸ್ಥಳಕ್ಕೆ ಸ್ಥಳಾಂತರಿಸಬೇಕು. ಮತ್ತೆ ಅಲ್ಲಿ ಸಿಡಿಲು ಹೊಡೆಯುವಂತ ಸಾಧ್ಯತೆ ಇರಬಹುದಾಗಿರುವಂಥದ್ದು, ಬೇರೆ ಕಡೆಗೆ ಸ್ಥಳಾಂತರಿಸಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕಾಗಿರುವಂಥದ್ದು ಆಗಿದೆ. ಇನ್ನು ಏಳನೇದಾಗಿ, ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯು ವಿವಿಧ ರೀತಿಯ ಸುಟ್ಟ ಗಾಯಗಳಿಂದ ಬಳಲಬಹುದು ಹಾಗೂ ಕಾಣದ ಗಾಯಗಳು ಅಥವಾ ಆಘಾತಕ್ಕೆ ಒಳಗಾಗಿರಬಹುದು. ಆದ್ದರಿಂದ ವ್ಯಕ್ತಿಯಲ್ಲಿ ಇಂತಹ ಲಕ್ಷಣಗಳಿದ್ದಲ್ಲಿ ಸೂಕ್ತ ಚಿಕಿತ್ಸೆಗಾಗಿ ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಕಳಿಸಬಹುದು. ಏನಾದರೂ ಅಪಾಯಗಳು ಸಂಭವಿಸುವಂತಹ ಸಾಧ್ಯತೆಗಳಿರುವಂತದ್ದಾಗಿರುತ್ತೆ, ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಸಾಗಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಎಂಟನೇದಾಗಿ, ಸಿಡಿಲು ಬಡಿದಿರುವ ವ್ಯಕ್ತಿ ಇರುವ ಸ್ಥಳಕ್ಕೆ ತಲುಪಲು ಹಾಗೂ ಸಿಡಿಲು ಬಡಿತಕ್ಕೆ ಒಳಗಾದ ವ್ಯಕ್ತಿಯ ಆರೋಗ್ಯ ಸ್ಥಿತಿಯ ಬಗ್ಗೆ ನಿಖರವಾದ ಮಾಹಿತಿ ನೀಡಬೇಕು ಮತ್ತು ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯನ್ನು ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಬೇಕು. ಎಲ್ಲಿ ಯಾವ ವ್ಯಕ್ತಿ ಇದ್ದಾನೆ ಅನ್ನೋದನ್ನು ಒಂದು ನಿಖರವಾಗಿರುವಂತಹ ಮಾಹಿತಿಯನ್ನು ಕೊಡಬೇಕು ಮತ್ತು ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಬೇಕಾಗಿರುವಂಥದ್ದು ಆಗಿದೆ. ಇಂತಹ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಗುಡುಗು ಸಿಡಿಲು ಬಡಿದಿರುವಂತಹ ಸಂದರ್ಭದಲ್ಲಿ ವಹಿಸಬೇಕಾಗಿರುವಂಥದ್ದು. ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವ ರೀತಿಯಾಗಿ ಸುರಕ್ಷಿತವಾಗಿರ್ಬೇಕು ಅನ್ನೋದು ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿಕೊಟ್ಟಿರುವಂತದ್ದಾಗಿದೆ. ಈ ಎಲ್ಲ ಅಂಶಗಳನ್ನ ಜನರು ತಿಳಿದುಕೊಂಡು ಒಂದು ವೇಳೆ ಗುಡುಗು ಸಿಡಿಲುಗಳು ಬರ್ತಾ ಇದ್ದಂತ ಸಂದರ್ಭದಲ್ಲಿ ತಮ್ಮ ಒಂದು ರಕ್ಷಣೆಯನ್ನು ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಎಲ್ಲ ಜನರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.